ಎಲ್ಲಿ ಏನು ಕೊಡಬೇಕಾಗಿತ್ತಲ್ಲ ಅದನ್ನ ಕೊಡಾಕತ್ತಿಲ್ಲ ನಾವು. ಇಲ್ಲೇ ತುಂಗಳ ಒಂದು ಗ್ರಾಮದೊಳಗೆ ಒಂದು ಮನೆ ಅಂತ ತಿಳ್ಕೊರಿ. ಆ ಮನೆ ಒಳಗೆ ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಆ ಇಬ್ಬರು ಹೆಣ್ಮಕ್ಳನ್ನ ಒಂದು ಹೆಣ್ಣನ್ನ ಇಲ್ಲೇ ಸಾವಳಿಗೆ ಕೊಟ್ಟಿದ್ರು, ಮಗಳನ್ನ ಬಾಗಲಕೋಟೆ ಸಿಟಿ ಕೊಟ್ಟಿದ್ರು. ಇಬ್ಬರು ಭಾಳ ಚಲೋ ಅನ್ಯೋನ್ಯ ಸಂಸಾರ ನಡೆದಿತ್ತು. ಈ ಸಾವಳಿಗೆ ಒಳಗೆ ಸಣ್ಣ ಹಳ್ಳಿ, ಅಲ್ಲೇ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಿದ್ರು. ಇವೇನು ಬಾಗಲಕೋಟೆಯಾಗ ಇದ್ರಲ್ಲ, ಆ ಹೆಣ್ಮಗಳ ಮಕ್ಕಳು ಭಾಳ ಚಲೋ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹೋಗಿದ್ವು. ಚಲೋ ಇಂಗ್ಲೀಷ್ ಮೀಡಿಯಮು, ಭಾಳ ಚಲೋ. ಮನೆ ಒಳಗೆ ಬಂದಾಗ mummy daddy hi hello how are you ಭಾಳ ಚಲೋ ಅನ್ನೋ. ಇವು ಕನ್ನಡ ಶಾಲೆ ಒಳಗಿದ್ವಲ್ಲ, ಏ ಯವ್ವ ಏ ಯಪ್ಪ, ಅವ ನನಗೆ ಅದನ್ನು ಕೊಡು, ಅವ ನನಗೆ ಇದನ್ನು ಕೊಡು, ಹಂಗದಿ ಅವು ಸರ್ಕಾರಿ ಶಾಲೆ. ಏನಾಯ್ತು ಅಂದ್ರೆ ಈ ಬ್ಯಾಸ್ಗೆ ರಜೆ ಇರ್ತದಲ್ಲ, ಬ್ಯಾಸ್ಗೆ ರಜೆಗೆ ಈ ಸಾವಳಿಗಿ ಹೆಣ್ಮಗಳು ಮಕ್ಕಳು ಮತ್ತು ಬಾಗಲಕೋಟೆ ಒಳಗಿದ್ದವರು ಇಬ್ರು ಎಲ್ಲಿ ಸೇರಿದ್ರು ಅಂದ್ರೆ ಈ ತುಂಗಳದೊಳಗೆ ಸೇರಿದ್ರು. ತುಂಗಳದಾಗ ಸೇರಿದಾಗ ಈ ಬಾಗಲಕೋಟೆ ಮಕ್ಕಳು ಬಹಳ ಚಲೋ English medium school, mummy daddy ಭಾಳ ಚಲೋ ಅಂತಿದ್ದು, ಹವಾರಿವು ಹುವಾರಿವು. ಇವಕ್ಕೆ ಪಾಪ ಬರಂಗಿಲ್ಲ, ಹವಾರಿವು ಹುವಾರಿವು ಅಂದ್ರೆ ಗೊತ್ತಿಲ್ಲ, ಮಮ್ಮಿ ಡ್ಯಾಡಿ ಅಂದ್ರೆ ಗೊತ್ತಿಲ್ಲ. ಯಾವಾಗ ಎರಡು ಒಂದ ಕಡೆ ಕೂಡಿದು ಅವಾಗ ಈಕೆ ಅನ್ಕೊಂಡ್ಲಂತ, ಏನು ಸಾವಳಿಗೆ ಒಳಗಿದ್ಲಲ್ಲ ಆಕೆ ಅನ್ಕೊಂಡ್ಲು, ನಮ್ಮ ಅಕ್ಕನ ಮಕ್ಕಳು ಬಾಗಲಕೋಟೆ ಒಳಗಿದ್ದಾಗ ಎಷ್ಟು ಚಲೋ ಇಂಗ್ಲೀಷ್ ಮಾತಾಡ್ತಾವು, ಮಮ್ಮಿ ಅಂತವು, ಡ್ಯಾಡಿ ಅಂತವು, ಹವಾರಿವು ಅಂತವು, ಹುವಾರಿವು ಅಂತವು, ಏನೇನ ಶಬ್ದಗಳನ್ನು ಬಳಸ್ತಾವು. ಆ ಕೇಳಾಕ ಎಷ್ಟು ಮಧುರವಾಗಿ ಐತಲ್ಲ, ಎಷ್ಟು ಚಂದ ಐತಲ್ಲ, ನಮ್ಮ ಮಕ್ಕಳು ಕೂಡ ಹಂಗಂದ್ರೆ ನನಗೆ ಎಷ್ಟು ಖುಷಿ ಆಗ್ಬಾರ್ದು ಅನ್ಕೊಂಡ್ಲಕ್ಕಿ. ಅವಾಗ ಇನ್ನು ಅಲ್ಲೇ ಮಮ್ಮಿ ಅನ್ರಿ ಡ್ಯಾಡಿ ಅನ್ರಿ ಅಂದ್ರೆ ಸ್ವಲ್ಪ ಅಸಹ್ಯ ಆಗಿದ್ದಿತ್ತು ಅಂತ ತಿಳ್ಕೊಂಡು ಮತ್ತೆ ಬ್ಯಾಸಿಗೆ ರಜೆ ಒಂದು 2 ತಿಂಗಳು ಮುಗಿಸ್ಕೊಂಡು ಊರಿಗೆ ಹೋದರು. ಈ ಸಾವಳಿಗೆ ಇದ್ದು ಸಾವಳಿಗೆ ಹೋದು, ಬಾಗಲಕೋಟೆಗೆ ಇದ್ದು ಬಾಗಲಕೋಟೆಗೆ ಹೋದು. ಈ ಸಾವಳಿಗೆಗೆ ಹೋದಾಗ ಆಕೆ ಅಂದ್ಲಂತ, ಏ ಮಕ್ಕಳ, ನೀವು ದಿನ ಇನ್ನು ನಮಗೇನು ಅನ್ಬೇಕಂದ್ರೆ Avva appa ಅನ್ನಂಗಿಲ್ಲ. ನೀವು ದಿನ ಏನು ಅನ್ಬೇಕಂದ್ರೆ Avva appa ಅನ್ನಂಗಿಲ್ಲ. ಏನು ಅನ್ಬೇಕು? ಮಮ್ಮಿ ಅನ್ಬೇಕು, ಡ್ಯಾಡಿ ಅನ್ಬೇಕು, ಮಮ್ಮಿ ಅನ್ಬೇಕು, ಡ್ಯಾಡಿ ಅನ್ಬೇಕು. ಇನ್ನೊಂದು ವಿಚಿತ್ರ ಏನು ಅಂದ್ರೆ ಯಾರಿಗೆ ಮಮ್ಮಿ ಅನ್ಬೇಕು, ಯಾರಿಗೆ ಡ್ಯಾಡಿ ಅನ್ಬೇಕು ಅನ್ನೋದು ಗೊತ್ತಿಲ್ಲ ಅವಕ್ಕೆ. ಸುಮ್ಮ ಮಮ್ಮಿ ಅನ್ಬೇಕು, ಡ್ಯಾಡಿ ಅನ್ಬೇಕು. ಏನೋ ಮನ್ಯಾಗ ಕೇಳಕ್ಕೆ ಭಾಳ ಚಂದ ಇರ್ತದ.
ಮನ್ಯಾಗ ಮಮ್ಮಿ ಅನ್ನಕತ್ತು, ಡ್ಯಾಡಿಗೆ ಹೋಗಿ ಮಮ್ಮಿ ಅನ್ನಕತ್ತು, ಮಮ್ಮಿಗೆ ಹೋಗಿ ಡ್ಯಾಡಿ ಅನ್ನಕತ್ತು. ಒಟ್ಟು ಮಮ್ಮಿ ಡ್ಯಾಡಿ ಅಂದ್ರನ ಖುಷಿ ಅವರಿಗೆ. ಹೋಲ್ ಬಿಡ, ನಮ್ಮ ಮಕ್ಕಳು ಏನ್ರ ಅನ್ಲಿ ಭಾಳ ಖುಷಿ ಅಂತ ತಿಳ್ಕೊಂಡು ಮನೆ ಒಳಗೆ ಭಾಳ ಚಂದ ಅದು. ಒಂದು ದಿನ ಮಕ್ಕಳು ಹೊರಗೆ ಆಟ ಆಡಕತ್ತಿದ್ವು ಅಂಗಳದಾಗ. ಆಟ ಆಡುವಾಗ ಈ ಅಪ್ಪನ ಗೆಳೆಯರು ಅಲ್ಲೇ ಬಂದಿದ್ರು. ಅವರು ಅಲ್ಲೇ ಹಾದಿವಾಗ ನಡ್ಕೊಂಡು ಹೋಗುವಂತ ಸಂದರ್ಭದೊಳಗೆ ಆ ಮಕ್ಳಿಗೆ ಕೇಳಿದ್ರಂತ, ಏನಪ್ಪ ನಿಮ್ಮ ಡ್ಯಾಡಿ ಏನ್ ಮಾಡಕತ್ತಾರ ಅಂತ ಕೇಳಿದ್ರು ಅವರು. ಅವಾಗ ಅವಕ್ಕೇನ್ರಿ ಪಾಪ ಡ್ಯಾಡಿ ಅಂದ್ರೆ ಗೊತ್ತೇ ಇಲ್ಲ ಅವು, ಸುಮ್ಮ ಡ್ಯಾಡಿ ಮಮ್ಮಿ ಅಂತಿದ್ವು. ನಿಮ್ಮ ಡ್ಯಾಡಿ ಏನ್ ಮಾಡಕತ್ತಾರ? ನಮ್ಮ ಡ್ಯಾಡಿ ರೊಟ್ಟಿ ಮಾಡಕತ್ತಾವ ಅಂದು. ಇರ್ಲಿ ಬಿಡು ಹೋಗ್ಲಿ, ಮತ್ತ ಮಮ್ಮಿಯರು ಏನ್ ಮಾಡಕತ್ತಾಳ ಅಂತ ಕೇಳಿದ್ರು ಅವರು. ನಮ್ಮ ಮಮ್ಮಿ ಸೇವಿಂಗ್ ಮಾಡ್ಸ್ಕೊಂಡ್ ಬರಕ್ ಹೋಗ್ಯಾರ. ಕವಿ ಬರೀತಾರ, ಮಮ್ಮಿ ಡ್ಯಾಡಿ ಬೇಡವೇ ಬೇಡ, ಅಪ್ಪ ಅಮ್ಮ ಬೇಕೇ ಬೇಕು, ವಿದೇಶಿ ಸಂಸ್ಕೃತಿ ಯಾಕೆ ಬೇಕು, ನಮ್ಮ ಸಂಸ್ಕೃತಿ ಅಪ್ಪಿಕೊಳ್ರಿ ಅನ್ನುವಂಥ ಮಾತುಗಳನ್ನ ಒಬ್ಬ ಕವಿ ಬರೀತಾರೆ. ಭಾಳ ಚಲೋ.